ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. Welcome back to my YouTube channel. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಆದಷ್ಟು ಬೇಗ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಲಾಗ್ ಮಾಡೋ ಕಾರಣ ಏನಪ್ಪ ಅಂತಂದರೆ, ಅಂಗನವಾಡಿಯಲ್ಲಿ ನನ್ನ ಮಕ್ಕಳದ್ದು ಆಧಾರ್ ಕಾರ್ಡ್ ಕೇಳ್ತಾಯಿದ್ರು. ಸೊ ಹಂಗಾಗಿ ಇವತ್ತು ನಮ್ಮಿಬ್ಬರು ಮಕ್ಳಿಗೂ ಆಧಾರ್ ಕಾರ್ಡ್ ತೆಗ್ಸೋಕೆ ಹೋಗ್ತಾ ಇದ್ದೀವಿ. ಯಾವ ಥರ ತೆಗೆಸ್ಕೊಂತಾರಂತಲೇ ಗೊತ್ತಿಲ್ಲ, ಅವ್ರನ್ನ ಕೂತ್ಕೊಳ್ಳಲ್ಲ. ಬಟ್ ನೋಡ್ಬೇಕು ಯಾವ ಥರ ಫೋಟೋ ಬರುತ್ತೆ ಅಂತಂದರೆ. ಅದೊಂದು ತುಂಬ ಖುಷಿ ಇದೆ, ಆಧಾರ್ ಕಾರ್ಡ್ ತೆಗೆಸ್ತಾ ಇದ್ದೀವಿ ಮಕ್ಕಳಿಗೆ ಅನ್ನೋದನ್ನು. ತುಂಬ ಹ್ಯಾಪಿಯಾಗಿದೆ. ಇವಾಗ ಇನ್ನೇನು ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗಿಬಿಟ್ಟು ಹೋಗ್ತೀವಿ. ಅಲ್ಲಿ ಎಲ್ಲ ಮಕ್ಕಳು ಯಾವ ಥರ ಎಲ್ಲ ಫೋಟೋ ತೆಕ್ಕೊಂತಾರೆ, ಆಧಾರ್ ಕಾರ್ಡನ್ನು ತೆಗೆಸ್ಕೊಳಕ್ಕೆ ಬಿಡ್ತಾರೆ ಅನ್ನೋದನ್ನು ತೋರಿಸ್ತೀನಿ. ಓಕೆ, ಹೀಗೆ ಕಂಟಿನ್ಯೂ ಆಗಿ ಮಾಡ್ತೀನಿ ನೋಡಿ. ತುಂಬ ದಿನ ಆಯ್ತು.
ಇವಳಿಗೆ ಖುಷಿ ಆಯ್ತು, ಅವಳಿಗೆ ಹಂಗ್ ನಗ್ತಾವಳೆ.
ಹಂಗೆ ಇದು ಮಾಡ್ತೀನಿ.
ಎಲ್ಲ ಸುಮ್ಮನೆ ಏನಿದ್ರು ಇನ್ಸ್ಟಾಗ್ರಾಮ್ಗೆ ಹಾಕ್ಬೇಕು ಅಷ್ಟೆ.
ನ್ಯಾಚುರಲ್ ಆಗಿರ್ಬೇಕು.
ಹ್ಞೂ.
ಸುಮ್ಮನೆ ತೋರಿಸ್ಕೊಂಬಾರ್ದಲ್ಲ ನಮ್ಮ.
ಹಾಂ,
ಹ್ಞೂ.
ಏ ಸುಮ್ಮನೆ ಜಸ್ಟ್. ಹಾಂ, ಓಕೆ, ಬಂದ್ಬಿಡ್ತು ಬಿಡು.
ಬಂಗಾರಿ.
ಇನ್ನೇನು ಬಂತು ರೂಪಕ್ಕನ ಕರ್ಕೊಂಡು ಹೋಗ್ತಾ ಇದ್ದೀವಿ. ಆಧಾರ್ ಕಾರ್ಡ್ಗೆ ರೆಡಿಯಾಗಿ ಮಕ್ಕಳು, ನಾನು ಮತ್ತು ಯಜಮಾನ್ರು ಕಾರಲ್ಲಿ ಹೋಗ್ತಾ ಇದ್ದೀವಿ. ಈಗೇನು ಬಂತು ನೋಡ್ಬೋದು. ನಮ್ಮ ಯಜಮಾನ್ರು ಹೋಗಿದ್ದಾರೆ ಮಾಡಿಸೋದಕ್ಕೆ, ಅದಕ್ಕೆ ಇಲ್ಲಿ ವೇಟ್ ಮಾಡ್ತಾ ಇದ್ದೀವಿ. ಋಷಿಕಾ ಮತ್ತು ಋತಿಕಾ ಇಲ್ಲಿ ವೇಟ್ ಮಾಡ್ತಾ ಇದ್ದೀವಿ. ಋಷಿಕಾ ನೋಡಿ ಮಲ್ಕೊಂಬಿಟ್ಲು ಹಂಗೆ. ಅದಕ್ಕೆ ಇವಾಗ ಹೋಗ್ತಾ ಇದ್ದೀವಿ. ಅಲ್ಲೇನು ಆಗಲ್ಲ ಅಂದರು, ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೆ ಬೇರೆ ಕಡೆ BSNL ಏನೋ ಇದೆ, ಅಲ್ಲಿ ಆಗುತ್ತೆ ಅಂತ ಹೇಳಿದ್ರು. ಅಲ್ಲಿಗೆ ಹೋಗ್ತಾ ಇದ್ದೀವಿ. ಹಿಂಗೆ ಗೌರ್ಮೆಂಟಲ್ಲಿ ಮಾಡೋಕ್ಕೆ ಹೋದರೆ ಏನಾದರೂ ಒಂದು ರೀಸನ್ ಹೇಳ್ತಾನೇ ಇರ್ತಾರೆ, ಅದಾಗಲ್ಲ ಇದಾಗಲ್ಲ ಹಂಗೆ ಹಿಂಗೆ ಅಂತ ಹೇಳ್ತಾ ಇರ್ತಾರೆ, ಕಾರಣಗಳು ತುಂಬ.
ಕೆಂಪದಲ್ಲ ದಾರಿ ಇಲ್ದಿದ್ ನಿಮ್ದು.
ನೋಡಿ ಇವಾಗ BSNLಗೆ ಬಂದ್ವಿ.
ಇರ್ಕಂದ್ ಇರ್ಕಂದ್ ಇರ್ಕಂದ್.
ಇಲ್ಲಿ ಏನು ಹೇಳ್ತಾರೋ ಗೊತ್ತಿಲ್ಲ, ನಮ್ಮ ಯಜಮಾನ್ರು ಹೋಗಿದ್ದಾರಂತೂ ಮಾಡಿಸೋದಕ್ಕೆ. ನೋಡಬೇಕು ಆಗುತ್ತೋ ಇಲ್ವಾ ಅಂತ. ಅಂತೂ ಮಕ್ಕಳದು ಆಧಾರ್ ಕಾರ್ಡ್ ಮಾಡಿಸ್ಕೊಂಡು ಬಂದಿದ್ದೀವಿ. ಅದಕ್ಕೆಲ್ಲ ಏನು ಪ್ರಾಬ್ಲಮ್ ಆಯ್ತಂದರೆ, ನಾನು ನಿನ್ನೆ ಆ ಥರ ಹೋದಾಗ, ನಿನ್ನೆಲ್ಲ ಮೊನ್ನೆ ಆ ಥರ ಹೋದಾಗ ಏನಾಯ್ತು ಅಂತಂದರೆ, ಮಕ್ಕಳದು ಡೇಟ್ ಆಫ್ ಬರ್ತಲ್ಲಿ ಅಡ್ರೆಸ್ಸು ಚೇಂಜ್ ಇದೆ, ಮತ್ತು ನಿಮ್ಮ ತಂದೆ ತಾಯಿದು ಆಧಾರ್ ಕಾರ್ಡು ಬೇಕಾಗಿತ್ತು ಅಂತ ಹೇಳಿದ್ರು. ತಂದೆ ತಾಯಿದು ಆಧಾರ್ ಕಾರ್ಡು ಅಡ್ರೆಸ್ ಚೇಂಜ್ ಇದೆ, ಮಕ್ಕಳದ್ದು ಅಡ್ರೆಸ್ ಚೇಂಜ್ ಇದೆ. ಸೊ ಹಂಗಾಗಿ ಇವ್ರದ್ದು ಆಧಾರ್ ಕಾರ್ಡ್ ಮಾಡೋಕ್ಕಾಗಲ್ಲ, ಬರ್ತ್ಡೇ ಸರ್ಟಿಫಿಕೇಟಲ್ಲಿ ನಿಮ್ಮ ಅಡ್ರೆಸ್ಸು ಮತ್ತು ಮಕ್ಳದ್ದು ಅಡ್ರೆಸ್ಸು ಸೇಮ್ ಇರಬೇಕು ಅಂತಂದೇಳಿ ಹೇಳಿದರು. ಅದಕ್ಕೆ ನಮ್ಮದು ಆಧಾರ್ ಕಾರ್ಡ್ದಲ್ಲಿ ಅಡ್ರೆಸ್ಸು ಬೆಂಗಳೂರ್ದು ಇತ್ತು, ಮತ್ತು ಮಕ್ಕಳದ್ದು ಅಡ್ರೆಸ್ಸು ಇಲ್ಲಿ ನಾವಿರಲ್ಲಿ ಅದು ಹಾಕಿದ್ವಿ. ಅಲ್ಲ, ಬೆಂಗಳೂರು ಅಡ್ರೆಸ್ಸನ್ನೇ ಹಾಕಿದ್ರು ಇದು ಬರ್ತಡೇ ಸರ್ಟಿಫಿಕೇಟಲ್ಲಿ. ಸೊ ಹಂಗಾಗಿ ಇದಾಗ ನಮ್ದು ಆಧಾರ್ ಕಾರ್ಡು ಬೆಂಗಳೂರ್ದಿತ್ತು ಅಡ್ರೆಸ್ಸು. ಇವಾಗ ನಾವು ಬೇರೆ ಕಡೆ ಶಿಫ್ಟ್ ಆದ್ವಿ ಅಲ್ವಾ, ಅಲ್ಲಿ ಅಡ್ರೆಸ್ಸನ್ನು ಅದನ್ನು ನಮ್ಮ ಆಧಾರ್ ಕಾರ್ಡಲ್ಲಿ ಸೇರಿಸ್ಕೊಂಡಿದ್ವಿ. ಇವಾಗ ಬೆಂಗಳೂರು ಅಡ್ರೆಸ್ಸು ಮಕ್ಕಳದ್ದು ಇದರಲ್ಲಿ ಹುಟ್ಟಿದ ದಿನ ಅದು ಬರ್ಸಿದ್ವಲ್ವ, ಸೊ ಹಂಗಾಗಿ ಅದು ಪ್ರಾಬ್ಲಮ್ ಆಯಿತು. ಅದಕ್ಕೆ ಅವ್ರು ಇದ್ಬಿಟ್ಟು ಆಗಲ್ಲ, ಅಡ್ರೆಸ್ಸು ಸೇಮ್ ಇರಬೇಕು ನಿಮ್ಮದು ಮತ್ತು ಮಕ್ಕಳದ್ದು ಸೇಮ್ ಇರಬೇಕು, ಈಗ ಆಗಲ್ಲ ಅಂತಂದು ಹೇಳಿ ಹೇಳ್ಬಿಟ್ರು ಅವರು. ಮತ್ತು ತಾಲೂಕು ಆಫೀಸಿಗೆ ಹೋಗಿ ಅಡ್ರೆಸ್ ಎಲ್ಲ ಚೇಂಜ್ ಮಾಡ್ಕೊಂಡು ಬನ್ನಿ, ಡೇಟ್ ಆಫ್ ಹುಟ್ಟಿದ ಮಕ್ಕಳದ್ದು ಇದು ಇದೆ ಅಲ್ವಾ ಅಲ್ಲಿ ಅಂತಂದೇಳಿ ಹೇಳಿದರು. ಅದಕ್ಕೆ ಮತ್ತೆ ಹೋಗಿ ನಮ್ಮ ಯಜಮಾನ್ರು ಹೋಗಿ ಅಲ್ಲೇ ತಾಲೂಕು ಆಫೀಸಲ್ಲಿ ಕೇಳಿದಾಗ ಅವ್ರೇನಂದ್ರೆ ಅದಕ್ಕೆಲ್ಲ ಸಂಬಂಧ ಇಲ್ಲ, ಮಕ್ಕಳಿಗೆ 5 ವರ್ಷ ಆದಮೇಲೆ ಅಡ್ರೆಸ್ ಗಿಡ್ರೆಸ್ಸು ಸಂಬಂಧ ಪಡುತ್ತೆ, ಇವಾಗ ಏನಿಲ್ಲ, ಇದೆ ಇವಾಗ ಏನಿದೆ ಅದೇ ಡೇಟ್ ಆಫ್ ಬರ್ತಲ್ಲಿ ಏನಿದೆ ಅದನ್ನ ಇದು ಮಾಡಿ ಕೊಡೋಕೆ ಹೇಳಿ ಅವ್ರಿಗೆ, ಅದೆಲ್ಲ ಸಂಬಂಧಪಟ್ಟಿದ್ದಲ್ಲ ಅಂತ ಹೇಳಿ ಹೇಳಿ ಅವ್ರಿಗೆ ಅವರಿಂದ ಅವ್ರಿಗೆ ಫೋನ್ ಮಾಡಿಸಿ ಹೇಳಿದಾಗ ಅಂತೂ ಇಂತೂ ಹೆಂಗೋ ರೆಡಿ ಆಯಿತು. ಫಸ್ಟು ಹೋದಾಗ ಅಲ್ಲಿ 17ನೇ ತಾರೀಕಿಗೆ ಬನ್ನಿ ಅಂತಂದೇಳಿ ಹೇಳಿದರು. ಮತ್ತು ಅಲ್ಲಿಂದ ಬಿಟ್ಬಿಟ್ಟು ಮತ್ತೆ BSNL Aadhaar card ಮಾಡ್ತಾರಲ್ವ, ಅಲ್ಲಿಗೆ ಹೋಗಿದ್ವಿ. ಅಲ್ಲಿ ಹೋದಾಗ ಈ ಥರ ಪ್ರಾಬ್ಲಮ್ ಆಯಿತು. ಇವಾಗ ಅವರಿಂದ ಅವರಿಗೆ ಫೋನ್ ಮಾಡಿ ಮತ್ತೆ ತಿರ್ಗಾ ಮರುದಿನ ಮಕ್ಕಳನ್ನ ಕರ್ಕೊಂಡು ರೂಪಕ್ಕ ಜೊತೆಗೆ ಬರಲಿಲ್ಲ, ಯಾಕಂದರೆ ಮೊನ್ನೆನೇ ಕರ್ಕೊಂಡು ಹೋಗಿದ್ವಲ್ವ, ಸೊ ಹಂಗಾಗಿ ಅವ್ರನ್ನೇನು ಕರ್ಕೊಂಡು ಬರಲಿಲ್ಲ. ಅದಕ್ಕೆ ನಾನು ಮತ್ತು ನಮ್ಮ ಯಜಮಾನ್ರು ಮಕ್ಕಳು ಹೋಗಿ ತೆಗೆಸ್ಕೊಂಡು ಬಂದಿದ್ದೀವಿ. ಅಂತೂ ಎಷ್ಟು ಪ್ರಾಬ್ಲಮ್ಮಪ್ಪ ಈ ಥರ ಏನಾದರೂ ಆಧಾರ್ ಕಾರ್ಡ್ ಮಾಡ್ಸೋಕ್ಕೆ, ಅದು ಅದು ಬೇಕು ಇದು ಬೇಕು ಎಷ್ಟು ತಿರುಗಿಸ್ತಾರೆ ನೋಡಿ ಅಲ್ವಾ. ಸುಮ್ಮನೆ ಒಂದು ದಿನ ಇದು ಆಗೋಯ್ತು. ಅವೆರಡು ಮಕ್ಕಳು ಕಟ್ಕೊಂಡು ಹೋಗಿರ್ತೀವಿ, ಹೆಂಗೋ ಒಂದು ಮಾಡಿದರೆ ಆಯ್ತಲ್ವ. ಅದು ಪ್ರೈವೇಟಲ್ಲಿನೇ ಮಾಡಿಸಿದ್ದು, ಗೋರ್ಮೆಂಟಲ್ಲಿ ಮಾಡ್ಸೋಕೆ ಹೋದರೆ 17ನೇ ತಾರೀಕಿಗೆ ಬರೋಕೆ ಹೇಳಿದ್ರಲ್ವ, ಅದಕ್ಕೋಸ್ಕರ ಮತ್ತೆ ಬರೋಕ್ಕಾಗಲ್ಲ ಅಂತಂದೇಳಿ ಅಂದ್ಕೊಂಡು ಈ ಥರ ಹೋದೆ. ಇವ್ರು ಇದ್ಬಿಟ್ಟು ಅಡ್ರೆಸ್ ಎಲ್ಲ ಚೇಂಜ್ ಇದೆ, ಹಂಗಿದೆ ಹಿಂಗಿದೆ, ಯಾವುದೋ ಒಂದು ಕಾರಣಗಳು ಕೊಟ್ಬಿಡ್ತಾರೆ, ನೂರಾರು ಕಾರಣ ಕೊಟ್ಬಿಡ್ತಾರೆ, ಸುಮ್ಮನೆ ತಿರುಗ್ಸೋದೆ ಅವ್ರದ್ದು. ಅದೆಂಥ ಬುದ್ಧಿ ಏನು ಕತೆ. ಅಂತೂ ಹೆಂಗೋ ಒಂದು ಮಕ್ಕಳು ತಮ್ಮ ಹಕ್ಕನ್ನು ಪಡ್ಕೊಂಡ್ಬಿಟ್ರು ನೋಡಿ. ನಮ್ಮ ಋತಿಕಾ ನೋಡಿ ಯಾವ ಥರ ಬಂದಿದ್ದಾಳೆ.
ನಮ್ಮ ಋಷಿದು. ಅಲ್ಲಿ ವೀಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ಯಾಕಂದರೆ ಇಬ್ಬರಿದ್ದೀವಲ್ಲ, ನಮ್ಮ ಯಜಮಾನ್ರು ಒಬ್ಬರನ್ನೇ ಎತ್ಕೊಂಡ್ರೆ ನಾನು ಒಬ್ಬಳೇ ಎತ್ಕೊಂಡಿದ್ದೆ. ನೀವು ನೋಡ್ಬೋದು ಯಾವ ಥರ ಬಂದಿದ್ದು. ಇದು ಋಷಿಕದಿದ್ದು. ಋಷಿಕ ಚೆನ್ನಾಗಿ ಆ ಅಂತಂದೇಳಿ ಬಾಯಿ ತೆರ್ಕೊಂಡು ಚೆನ್ನಾಗಿ ಬಂತು. ಅಂತೂ ಇಂತೂ ಹೆಂಗೋ ಒಂದು ಆಧಾರ್ ಕಾರ್ಡ್ ಆಯಿತು. ಇವಾಗ ಲಕ್ಷ್ಮೀ ಅಲ್ಲ, ಭಾಗ್ಯಲಕ್ಷ್ಮಿ ಬಾಂಡಿಗೆ ರೇಷನ್ ಕಾರ್ಡ್ ಒಂದು ರೆಡಿ ಆಗಿಬಿಟ್ರೆ ಇನ್ನು ಭಾಗ್ಯಲಕ್ಷ್ಮಿ ಬಾಂಡಿಗೆ ಅಪ್ಲೈ ಮಾಡಿಬಿಡೋದೆ ಇನ್ನು. ನೋಡಿ, ಚೆನ್ನಾಗಿ ಕಾಣಿಸ್ತಾಳೆ ನಮ್ಮ ಋಷಿಕಾ. ಋಷಿಕಾ ಜಿ ಹೆಗ್ಡೆ. ಇದು ಋಷಿಕದು. ನಮ್ಮ ಋತಿಕ ಇದು ಹಿಂಗೆ ಮಾಡಿಬಿಟ್ಟಿದ್ದಾಳೆ ಈಗ ಇವಳು. ನಾನು ಅಂದ್ಕೊಂಡೆ ಋತಿಕನೇ ಚೆನ್ನಾಗಿ ಬರ್ತಾಳೆ ಅಂತಂದೇಳಿ ಅಂದ್ಕೊಂಡೆ. ಋತಿಕಾ ಅವಳು ಸ್ಮೈಲಿಂಗ್ ಅಲ್ವಾ, ಯಾವಾಗಲೂ ಸ್ಮೈಲಿಂಗ್ ಮಾಡ್ತಾ ಇರ್ತಾಳೆ. ಅದಕ್ಕೆ ನಾನು ಋತಿಕಾ ಚೆನ್ನಾಗಿ ಬರ್ತಾಳೆ ಅಂತ ಅಂದ್ಕೊಂಡ್ರೆ ಋಷಿಕಾ ಚೆನ್ನಾಗಿ ಬಂದ್ಲು ಫೋಟೋದಲ್ಲಿ, ಋತಿಕನೇ ಚೆನ್ನಾಗಿ ಬರಲಿಲ್ಲ. ಅವ್ರನ್ನ ಇಬ್ಬರನ್ನೂ ಹಿಂಗೆ ಇಟ್ಕೋಬೇಕಿತ್ತು. ಅವ್ರು ಕಂಪ್ಯೂಟ್ರಲ್ಲಿ ಫೋಟೋ ತೆಗಿತಾರೆ. ಆಮೇಲೆ ತಮ್ಲೈನ್ ಆ ಥರ ಏನಿಲ್ಲ, ತಂದೆ ತಾಯಿದೇ ತೊಗೊತಾರೆ ಹೆಬ್ಬಟ್ಟು ಅದರಲ್ಲಿ ತಮ್ಲೈನೆಲ್ಲ. ಅವ್ರದ್ದು ಮಕ್ಕಳದ್ದೆಲ್ಲ ತಗೊಳ್ಳಲ್ಲ, ಯಾಕಂದರೆ ಚಿಕ್ಕ ಮಕ್ಕಳಲ್ವಾ. ಸೊ ಹಂಗಾಗಿ 5 ವರ್ಷದವರೆಗೂ ಚೇಂಜ್ ಮಾಡಿಸ್ಬೋದಂತೆ ಇವಾಗ. ಆಮೇಲೆ 5 ವರ್ಷ, 5 ವರ್ಷ ಆದಮೇಲೆ ಮತ್ತಿನ್ನು ಯಾವಾಗ ಹೇಳಿದ್ರು ಮರ್ತೋಯ್ತು ನನಗೆ, ಎಷ್ಟು ವರ್ಷ ಆದಮೇಲೆ ಅಂತಂದೇಳಿ ಗೊತ್ತಾಗಲಿಲ್ಲ. ಅದೇ ಇನ್ನೂ ಒಂದು ಹೇಳೋದು ಮರ್ತೋದೆ. ಯಾವಾಗ ಆಧಾರ್ ಕಾರ್ಡು ಬರುತ್ತೆ ಅಂತಂದರೆ, ಇವಾಗ ಸುಮ್ಮನೆ ಜೆರಾಕ್ಸ್ ಕೊಟ್ಟಿರೋದು ಅವರು. ಆಧಾರ್ ಕಾರ್ಡ್ ಬರೋದು ಇನ್ನು 3 ತಿಂಗಳೇನು 1 ತಿಂಗಳು ಆದಮೇಲೆ ಆಧಾರ್ ಕಾರ್ಡ್, ಒರ್ಜಿನಲ್ ಆಧಾರ್ ಕಾರ್ಡ್ ಕಳಿಸ್ತಾರಂತೆ. ಯಾಕಂದರೆ ಹೊಸ ಆಧಾರ್ ಕಾರ್ಡನ್ನು ಕಳ್ಸೋಕ್ಕೆ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದರು. ಸೊ ಹಂಗಾಗಿ ಇನ್ನು 1 ತಿಂಗಳು ಅಥವಾ 2 ತಿಂಗಳಲ್ಲಿ ಹೊಸ ಆಧಾರ್ ಕಾರ್ಡ್ ಬರುತ್ತೆ, ಆವಾಗ ವೀಡಿಯೋ ಮಾಡ್ತೀನಿ. ಇವಾಗ ಏನಂದರೆ ಅದು ಜಸ್ಟ್ ಮಾಡಿಸ್ಕೊಂಡು ಬಂದಿದ್ದು ಜೆರಾಕ್ಸ್ ಅಷ್ಟೇ. ಅಂತೂ ಫೈನಲಿ ಮಕ್ಕಳದು ಇಬ್ಬರದು ಆಧಾರ್ ಕಾರ್ಡ್ ಬಂತು. ಇವಾಗ ನಾವು ಏನಂದರೆ ರೇಷನ್ ಕಾರ್ಡ್ಗೊಂದು ಅಪ್ಲೈ ಮಾಡಿಬಿಟ್ರೆ ಆಗೋಯ್ತು. ರೇಷನ್ ಕಾರ್ಡುಗೆ ನಂದು, ನಮ್ಮ ಯಜಮಾನ್ರದ್ದು, ಮಕ್ಕಳಿಬ್ರು ಒಂದು ಫ್ಯಾಮ್ಲಿ ಆಗಿಬಿಡುತ್ತೆ. ಮಲ್ಕೊಂಡಿದ್ರು, ಇವಾಗ ಎದ್ರು ಬಂದರು ನೋಡಿ. ಋತಿಕಾ ಎದ್ಲು, ಋಷಿಕಿನ ಮಲಗಿದ್ದಾಳೆ. ಅಂತ ಆಧಾರ್ ಕಾರ್ಡ್ ಆಯಿತು. ಭಾಗ್ಯಲಕ್ಷ್ಮಿ ಬಾಂಡಿಗೆ ಅಪ್ಲೈ ಮಾಡಬೇಕಾದ್ರೆ ಮತ್ತೆ ತಿಳಿಸ್ತೀನಿ. ರೇಷನ್ ಕಾರ್ಡ್ ಬಂದಾದಮೇಲೆ ವಿಡಿಯೋ ಮಾಡ್ತೀನಿ. ಅಲ್ಲಿವರೆಗಲ್ಲ, ಮತ್ತು ಇನ್ನು ಏನಾದರೂ ಡೌಟ್ ಇದ್ದರೆ ತಿಳಿಸಿ, ಕಮೆಂಟ್ ಬಾಕ್ಸಲ್ಲಿ ಹೇಳ್ತೀನಿ. ಓಕೆ, thanks for watching, ಧನ್ಯವಾದಗಳು. ಅಂತೂ ಮಕ್ಕಳದ್ದು ಆಧಾರ್ ಕಾರ್ಡ್ ಆಯಿತು, ತುಂಬ ಖುಷಿಯಾಗಿದೆ. ಅವ್ರ ಹಕ್ಕು ಅವ್ರು ಪಡ್ಕೊಂಡ್ರು ಅನ್ನೋದು. ಈಗೇನು ಮಾಡಿ ಎಲ್ಲದು ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್, ಆಧಾರ್ ಕಾರ್ಡ್ ಎಲ್ಲನ ಕೇಳು. ಯಾವುದೇ ಇದಾಗಲಿ ಆಧಾರ್ ಕಾರ್ಡ್ ಬೇಕು. ಓಕೆ, ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.